Bharat ಮತ್ತು ಪಾಕಿಸ್ತಾನ ನಡುವಿನ ಮಿಲಿಟರಿ ಉದ್ವಿಗ್ನತೆ ನಿರಂತರವಾಗಿ ಹೆಚ್ಚುತ್ತಾ ಇದೆ. ಪಾಕಿಸ್ತಾನ ಗುರುವಾರ ರಾತ್ರಿ ಡ್ರೋನ್ಗಳು ಮತ್ತು ಕ್ಷಿಪಣಿಗಳಿಂದ ಭಾರತದ ಹಲವಾರು ನಗರಗಳ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿತ್ತು. ಆದರೆ ಭಾರತದ ವಾಯು ರಕ್ಷಣಾ ಪಡೆಗಳು ಪಾಕಿಸ್ತಾನದ ಎಲ್ಲಾ ಯತ್ನಗಳನ್ನು ವಿಫಲಗೊಳಿಸಿದೆ. ಅಲ್ಲದೆ ಪ್ರತೀಕಾರವಾಗಿ ಅವರು ಪಾಕಿಸ್ತಾನದ ಹಲವು ನಗರಗಳ ಮೇಲೆ ಕ್ಷಿಪ್ರ ಕ್ಷಿಪಣಿ ದಾಳಿಗಳನ್ನು ನಡೆಸಿದೆ. ಈ ಯುದ್ಧದ ಸಂದರ್ಭಗಳಲ್ಲಿ ಒಂದು ವೇಳೆ ಪರಮಾಣು ಯುದ್ಧವಾದರೆ ಏನಾಗಬಹುದು ಎನ್ನುವ ಚಿಂತೆ ಅನೇಕರನ್ನ ಕಾಡ್ತಾ ಇದೆ. ಒಂದು ವೇಳೆ ಪರಮಾಣು ಯುದ್ಧ ಸಂಭವಿಸಿದ್ರೆ ನಮ್ಮನ್ನ ನಾವು ರಕ್ಷಿಸಿಕೊಳ್ಳಲು ಏನು ಮಾಡಬೇಕು ಎನ್ನುವ ಮಾಹಿತಿ ಇಲ್ಲಿದೆ. ಸ್ಫೋಟವನ್ನ ತಪ್ಪಿಯೂ ನೋಡಬೇಡಿ. ತಜ್ಞರ ಪ್ರಕಾರ ಪರಮಾಣು ದಾಳಿಯ ಸಂದರ್ಭದಲ್ಲಿ ತೀವ್ರವಾದ ಶಾಖದೊಂದಿಗೆ ದೊಡ್ಡ ಸ್ಫೋಟವೂ ಉತ್ಪತ್ತಿಯಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಪರಮಾಣು ಸ್ಫೋಟದ ಮಿಂಚನ್ನ ತಪ್ಪಿಸಬೇಕು. ಅಪ್ಪಿತಪ್ಪಿಯೂ ಸ್ಫೋಟದ ಕಡೆಗೆ ನೇರವಾಗಿ ನೋಡಬಾರದು. ಯಾಕಂದ್ರೆ ಸ್ಫೋಟವನ್ನ ನೇರವಾಗಿ ನೋಡೋದ್ರಿಂದ ಕುರುಡುತನದ ಅಪಾಯ ಉಂಟಾಗಬಹುದು. ತಕ್ಷಣ ಸುರಕ್ಷಿತ ಪ್ರದೇಶಕ್ಕೆ ಓಡಿ. ಸ್ಫೋಟದ ನಂತರ ಸುಮಾರು 20 ನಿಮಿಷಗಳ ಕಾಲ ಸುರಕ್ಷಿತ ಆಶ್ರಯದಲ್ಲಿ ಆಶ್ರಯ ಪಡೆಯುವ ಮೂಲಕ ನಿಮ್ಮನ್ನ ಸುರಕ್ಷಿತವಾಗಿರಿಸಿಕೊಳ್ಳಿ. ಏಕೆಂದ್ರೆ ಈ ಅವಧಿಯಲ್ಲಿ ಹೊರಹೊಮ್ಮುವ ವಿಕಿರಣ ಅತ್ಯಂತ ಅಪಾಯಕಾರಿಯಾಗಿರುತ್ತೆ. ಇದಕ್ಕಾಗಿ ದಾಳಿ ನಡೆದ ತಕ್ಷಣ ಯಾವುದೇ ಸಮಯವನ್ನ ವ್ಯರ್ಥ ಮಾಡದೆ ತಕ್ಷಣವೇ ಬಲವಾದ ಕಟ್ಟಡದ ಒಳಗೆ ಹೋಗಿ ನೆಲಮಾಳಿಗೆ ಇದ್ದರೆ ತುಂಬಾ ಸೇಫ್. ಅಲ್ಲಿ ಯಾವುದೇ ಕಿಟಕಿ ಇರಬಾರದು. ಅಂತಹ ಜಾಗಕ್ಕೆ ತೆರಳಿ ಒಳಗಿನಿಂದ ಸರಿಯಾಗಿ ಲಾಕ್ ಮಾಡಿಕೊಳ್ಳಿ. ಮನೆಯನ್ನು ಸಂಪೂರ್ಣವಾಗಿ ಮುಚ್ಚಿ. ನೀವು ಸುರಕ್ಷಿತ ಮನೆಯನ್ನ ತಲುಪಿದ ತಕ್ಷಣ ಡಕ್ ಅಂಡ್ ಕವರ್ ತಂತ್ರವನ್ನ ಅಳವಡಿಸಿಕೊಳ್ಳಿ. ಮೇಜಿನಂತಹ ಗಟ್ಟಿಮುಟ್ಟಾದ ವಸ್ತುವಿನ ಕೆಳಗೆ ಬಾಗಿ ನಿಮ್ಮ ತಲೆ ಮತ್ತು ಕುತ್ತಿಗೆಯನ್ನ ಮುಚ್ಚಿಕೊಳ್ಳಿ. ಗಾಜು, ಕಿಟಕಿಗಳು ಮತ್ತು ಬಾಹ್ಯ ಗೋಡೆಗಳಿಂದ ದೂರವಿರಲು ಪ್ರಯತ್ನಿಸಿ. ಮನೆಯ ಕಿಟಕಿಗಳು, ಬಾಗಿಲುಗಳನ್ನ ಭದ್ರವಾಗಿ ಮುಚ್ಚಿಕೊಳ್ಳಿ. ಸಾಧ್ಯವಾದರೆ ಅದನ್ನ ಟೇಪ್ ಮತ್ತು ಪ್ಲಾಸ್ಟಿಕ್ ಹಾಳೆಯಿಂದ ಮುಚ್ಚಿ. ಸರಿಯಾಗಿ ಸ್ನಾನ ಮಾಡಿ. ನೀವು ಸುರಕ್ಷಿತ ಮನೆಯನ್ನು ತಲುಪಿದ ತಕ್ಷಣ ನಿಮ್ಮ ಎಲ್ಲಾ ಬಟ್ಟೆಗಳನ್ನ ತೆಗೆದು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಕವರ್ ಮಾಡಿಟ್ಟುಕೊಳ್ಳಿ. ಹೀಗೆ ಮಾಡದಿದ್ದರೆ ಆ ಬಟ್ಟೆಗಳು ವಿಕಿರಣಶೀಲ ಕಣಗಳಿಂದ ಕಲುಷಿತಗೊಳ್ಳಬಹುದು. ಇದರೊಂದಿಗೆ ಶುದ್ಧ ನೀರು ಮತ್ತು ಸೋಪಿನಿಂದ ಚೆನ್ನಾಗಿ ಸ್ನಾನ ಮಾಡಿ. ಆದರೆ ನೆನಪಿರಲಿ, ಸ್ನಾನ ಮಾಡುವಾಗ ಚರ್ಮವನ್ನ ಉಜ್ಜುವ ತಪ್ಪನ್ನ ಮಾಡಬೇಡಿ. ಮುಚ್ಚಿದ ಆಹಾರ ಮತ್ತು ಬಾಟಲ್ ನೀರನ್ನ ಮಾತ್ರ ಬಳಸಿ. 2 ದಿನ ಹೊರಗೆ ಹೋಗಬೇಡಿ. ವಿಕಿರಣಶೀಲ ಕಣಗಳಿಂದ ನಿಮ್ಮನ್ನ ರಕ್ಷಿಸಿಕೊಳ್ಳಲು ಕನಿಷ್ಠ 2 ದಿನಗಳ ಕಾಲ ಆ ಸುರಕ್ಷಿತ ಮನೆಯಲ್ಲಿಯೇ ಉಳಿದು ಬಿಡಿ. ಇದರೊಂದಿಗೆ ರೇಡಿಯೋ, ಟಿವಿ ಅಥವಾ ಇಂಟರ್ನೆಟ್ ಮೂಲಕ ಸರ್ಕಾರದ ಸೂಚನೆಗಳನ್ನ ಅನುಸರಿಸಿ. ಸರ್ಕಾರಿ ಅಧಿಕಾರಿಗಳಿಂದ ಸುರಕ್ಷಿತ ಸ್ಥಳಾಂತರಿಸುವಿಕೆಗೆ ಆದೇಶ ಬರುವವರೆಗೆ ಅದೇ ಜಾಗದಲ್ಲಿರಿ. ದಾಳಿ ವೇಳೆ ಎಲ್ಲಿ ಕೂರಬೇಕು ಎನ್ನುವುದನ್ನ ಮೊದಲೇ ನಿರ್ಧರಿಸಿಕೊಳ್ಳಿ. ಯುದ್ಧ ಸಂದರ್ಭದಲ್ಲಿಯೇ ಮುಂಚಿತವಾಗಿ ಸುರಕ್ಷಿತ ಮನೆಯನ್ನ ಹುಡುಕಿ. ಎಮರ್ಜೆನ್ಸಿ ಕಿಟ್ ಕೂಡ ರೆಡಿ ಮಾಡಿ ಇಟ್ಟುಕೊಳ್ಳಿ. ಈ ಕಿಟ್ನಲ್ಲಿ ಔಷಧಿಗಳು, ಬಾಟಲ್ ನೀರು, ಟಾರ್ಚ್, ಬ್ಯಾಟರಿಗಳು, radio, mask, first aid kit ಮತ್ತು ಹಾಳಾಗದ ಆಹಾರ ಪದಾರ್ಥಗಳನ್ನ ಇಟ್ಟಿರಿ. ಪರಮಾಣು ದಾಳಿಯ ಸಂದರ್ಭದಲ್ಲಿ ಈ ಕಿಟ್ ನಿಮ್ಮ ಜೀವವನ್ನ ಉಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ.